ಆಗಾಗ ವಿವಾದದ ಸುಳಿಯಲ್ಲಿ ಸಿಲುಕೊಳ್ತಕ್ಕಂಥ ಶಿವಮೊಗ್ಗದ ಮೆಗ್ಗಾನ್ ಜಿಲ್ಲಾಸ್ಪತ್ರೆ ಈಗ ಮತ್ತೆ ಸುದ್ದಿಯಲ್ಲಿದೆ. ಮೆಗ್ಗಾನಲ್ಲಿ ಕ್ಯಾನ್ಸರ್ ಪೀಡಿತ ರೋಗಿಗಳ ತಪಾಸಣೆಗೆ ವೈದ್ಯರೇ ಇಲ್ಲ ಅಂತ ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆ ಬೀದಿಗಿಳಿದು ಪ್ರತಿಭಟನೆ ನಡೆಸಿದೆ. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಮುಂದೆ ಪ್ರತಿಭಟನೆ ಮಾಡಿದ ಅವರು ಜಿಲ್ಲಾಧಿಕಾರಿಗಳ ಜಿಲ್ಲಾಡಳಿತಕ್ಕೆ ಧಿಕ್ಕಾರ ಕೂಗಿದರು. ಕಳೆದ ತಿಂಗಳಿನಿಂದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ವೈದ್ಯರೇ ಇಲ್ಲ. ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ರೋಗಿಗಳು ಮೆಗ್ಗಾನ್ ಆಸ್ಪತ್ರೆಗೆ ಬರ್ತಾರೆ. ವೈದ್ಯರಿಲ್ಲದ ಕಾರಣ ಅವರನ್ನು ಖಾಸಗಿ ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಲಕ್ಷಗಟ್ಟಲೆ ಬಿಲ್ ಮಾಡ್ತಾ ಇದ್ದಾರೆ. ತಕ್ಷಣ ಜಿಲ್ಲಾಧಿಕಾರಿಗಳು ಮತ್ತು ರಾಜಕೀಯ ನಾಯಕರು ಇದರ ಬಗ್ಗೆ ಗಮನ ಹರಿಸಲಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ಕನ್ನಡ ಕಾರ್ಮಿಕರ ರಕ್ಷಣಾ ವೇದಿಕೆ ಆಕ್ರೋಶ ವ್ಯಕ್ತಪಡಿಸಿದೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ರೋಗಿಗಳಿಗೆ ಡಾಕ್ಟರ್ ಇದ್ದರು ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ಕ್ಯಾನ್ಸರ್ ಪೇಷಂಟ್ ನೋಡಲು ಡಾಕ್ಟರ್ ಇದ್ದರು ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎತ್ತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಎತ್ತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಕ್ಯಾನ್ಸರ್ ರೋಗಿಗೆ ಡಾಕ್ಟರ್ ಇದ್ದರು ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ಡಿಎಚ್ಒ ವೈದ್ಯಾಧಿಕಾರಿಗಳಿಗೆ, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಶಿವಮೊಗ್ಗ ಲೋಕಸಭಾ ಸದಸ್ಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎತ್ತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಕ್ಯಾನ್ಸರ್ ರೋಗಿಗಳಿಗೆ ಡಾಕ್ಟರ್ ಕಣ್ಣು ಮುಚ್ಚಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ. ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿರುವ ಜಿಲ್ಲಾ ಮೆಗ್ಗಾನ್ ಬೋಧನೆ ಆಸ್ಪತ್ರೆ, ಇಲ್ಲಿ ಸಾವಿರಾರು ಜನ ರೋಗಿಗಳು ಬರ್ತಾರೆ. ಇವತ್ತೇನಾಗಿದೆ ಅಂದ್ರೆ ಕ್ಯಾನ್ಸರ್ ರೋಗಿಗಳು ತುಂಬಾ ಜನ ಬರ್ತಾರೆ, ಅಕ್ಕಪಕ್ಕ ಜಿಲ್ಲೆಯವರೆಲ್ಲರೂ ಬರ್ತಾರೆ. ಆದ್ರೆ ಇಂಥ ಒಂದು ದೊಡ್ಡ ಮೆಗ್ಗಾನ್ ಬೋಧನೆ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ರೋಗ ನೋಡೋದಕ್ಕೆ ಡಾಕ್ಟರ್ಗಳಿಲ್ಲ. ಇಲ್ಲಿ ಏನಾಯ್ತು ಅಂದ್ರೆ ಮುಂಚೆ ಇದ್ರು ಅವ್ರವರಿಗೆ ಏನೋ ಒಂದು ವೈವಿಧ್ಯ ವೈಷಮ್ಯ ಉಂಟಾಗಿ ಸುಳ್ ಸುಳ್ ಕೇಸ್ ಹಾಕ್ಬಿಟ್ಟು ಇರೋ ಡಾಕ್ಟರ್ಗಳಿಗೆಲ್ಲ ಹೊರ ಕಳ್ಸಿದ್ದಾರೆ. ಇವತ್ತೇನಾಗಿದೆ ಅಂದ್ರೆ ಮೂರ್ ಮೂರ್ ಜನ ಇರೋ ಮುಖ್ಯಮಂತ್ರಿ ಊರಲ್ಲಿ, ಉಸ್ತುವಾರಿ ಸಚಿವ ಊರಲ್ಲೇ ಇವತ್ತು ಕ್ಯಾನ್ಸರ್ ರೋಗ ನೋಡಕ್ಕೆ ಡಾಕ್ಟರ್ಗಳಿದಂತ ಪರಿಸ್ಥಿತಿ ಎದುರಾಗಿದೆ. ಇವತ್ತು ಮೊನ್ನೆ ಕೂಡ ಒಬ್ಬರು ಡಾಕ್ಟರ್ ಪೇಷಂಟ್ ಅರ್ಜೆಂಟ್ ಇದೆ ಅಂತಂದು ಹೇಳ್ಬಿಟ್ಟು ಬಂದವರಿಗೆ ಖಾಸಗಿ ಆಸ್ಪತ್ರೆಗೆ ಬರ್ದು ಕೊಟ್ಟಿದ್ದಾರೆ. ಅಲ್ಲೋದ್ರೆ ಒಂದ್ ಲಕ್ಷ, ಎರಡು ಲಕ್ಷ, ಮೂರ್ ಲಕ್ಷ ಫೀಸ್ ಕೇಳ್ತಾ ಇದ್ದಾರೆ. ಇವತ್ತು ಯಾರು ಯಾರು ಕೂಡ ಕೊಡಕ್ಕಾಗಲ್ಲ. ದುಡ್ಡಿದ್ದವ್ರು ಯಾರು ಕೂಡ ಸರ್ಕಾರಿ ಆಸ್ಪತ್ರೆಗೆ ಬರಲ್ಲ. ಬರೋರೆಲ್ಲ ದುಡ್ಡು ಇಲ್ದವ್ರೆ, ಬಡವ್ರೆ. ಆದ್ರೆ ಕೂಡ ಇರೋರೆಲ್ಲ ನಮ್ಮ ಶಿವಮೊಗ್ಗದ ನಾಯಕರಾಗಿರ್ಬೋದು, ಎಲ್ಲರಾಗಿರ್ಬೋದು, ಬಡವರದು ಮತ ಬೇಕು. ಆದ್ರೆ ಅವ್ರ ಕಷ್ಟ ಕೇಳೋದಕ್ಕೆ ಇವತ್ತು ಯಾರು ಇಲ್ಲ. ಇವತ್ತು ಕ್ಯಾನ್ಸರ್ ರೋಗ ಒಂದು ಮಾರಕ ರೋಗ. ಆ ಒಂದು ಪೇಷಂಟ್ ನೋಡೋದಕ್ಕೆ ಇವತ್ತು ಇಲ್ಲಿ ಡಾಕ್ಟ್ರು ಇಲ್ಲ. ಹಿಂದೆ ಒಬ್ರು ಅವಿನಾಶ್ ಹೆಬ್ಬಾರ್ ಹೆಬ್ಬಾರ್ ಅಂತ ಇದ್ರು, ತುಂಬಾ ಒಳ್ಳೆ ಸರಳ ಜೀವಿ. ಬಂದು ಯಾರೇ ಬಡವ್ರು ಬಗ್ರಾಗಿದ್ರು ಕೂಡ ಅವರು ಸರ್ಕಾರದ ಕೆಲಸ, ನಿಯತ್ತಿನ ಕೆಲಸ, ದೇವರ ಕೆಲಸ ಅಂತಂದ ಬಂದಂತವ್ರಿಗೆ ಸಾವಿರಾರು ಜನಕ್ಕೆ ಇವತ್ತು ಅವರು ಆಪರೇಷನ್ ಮಾಡಿ ಕಳ್ಸಿದ್ದಾರೆ. ಬಟ್ ಅವರು ಏಳಿಗೆ ಅವ್ರು ಇದು ಸಹಿಸಲಾರ್ದೆ ಇವತ್ತನ್ನು ಅವ್ರನ್ನ ತಡೆಗಟ್ಟಿ ಹೊರಗಡೆ ಇಟ್ಟಿದ್ದಾರೆ. ಇಲ್ಲ ಬೇರೆಯವ್ರನ್ನ ತಗೊಂಬನ್ನಿ, ಇಲ್ಲ ಅವ್ರನ್ನೇ ವಾಪಸ್ ಕರ್ಕೊಳ್ಳಿ. ಕರ್ಕೊಂಬಿಟ್ಟು ಬಂದಿಲ್ಲ ಅಲೆದಾಡ್ತಿರುವ ಏನ್ ನಮ್ಮ ಕ್ಯಾನ್ಸರ್ ರೋಗ ಪೇಷಂಟ್ಗಳಿಗೆ ಬೇಗ ಶಸ್ತ್ರಚಿಕಿತ್ಸೆ ತಪಾಸಣೆ ಮಾಡ್ಬೇಕು ಅಂತ ಸಂಘ.